ವಿಚಾರ ಹೇಗಾಯ್ತು, ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ?
ಸರ್, ನಾ ಈ ಏರಿಯಾ ಗ್ರಾಮ ಪಂಚಾಯತಿ ಮೆಂಬರ್ ಭರತ್ ಕುಮಾರ್ ಅಂತ. ಇವರು ನಾವು ಸುಮಾರು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ. ಒಳ್ಳೆ ಕುಟುಂಬ. ಮಗ ಸಂಪತ್ತನನ್ನು ಫ್ಯಾಕ್ಟ್ರಿಗೆ ಹೋಗಿದ್ದಾನೆ. ಅಂದರೆ ಅವ್ರ ತಾಯಿ ಅವ್ರ ತಾಯಿನೂ ಅವ್ರ ತಂದೆ ಬೆಳಗ್ಗೆ ಎಂಟೂವರೆಗೆ ಡ್ಯೂಟಿಗೆ ಹೋಗೋರೆ. ಅವ್ರ ತಂದೆಗೆ ಹಾರ್ಟ್ ಪೇಷಂಟು, ಅವರೆಲ್ಲ ನೆಲಮಂಗ್ಲ ಹೋಗಿದ್ದಾರೆ. ಎರಡು ಗಂಟೆಗೆ ಬಂದಾಗ ಇವ್ನು ಡ್ಯೂಟಿ ಮುಗಿಸ್ಕೊಂಡು ಎರಡು ಎರಡೂವರೆ ಸಾವ ಸಮಯದಲ್ಲಿ ಬಂದಾಗ ಈ ಥರ ಆಗಿದೆ ಅಂತ ಗೊತ್ತಾಯಿತು. ನಾವು ಬೆಳಗಿಂದನೂ ಇಲ್ಲೇ ಇದ್ದು ಸಂಜೆ ಎರಡು ಗಂಟೆ ಎರಡೂವರೆ ಸಮಯದಿಂದ ಇಲ್ಲೇ ಇದ್ದೀವಿ. ಇಡೀ ಫ್ಯಾಮಿಲಿ ಒಳ್ಳೆ ಕುಟುಂಬ. ಅಚಾತುರ್ಯ ಮೂರು ಮೂರು ಜನನೂ ಸೊಂಪಿಗೆ ಬಿದ್ದು ತೀರೋಗಿದ್ದಾರೆ. ಇಡೀ ಊರಲ್ಲಿ ಅವ್ರ ಬಗ್ಗೆ ಹೇಳು ಕೆಟ್ಟ ಮಾತು ಕೆಟ್ಟ ವಿಚಾರ ಅಂತ ಹೇಳಂಗೇ ಇಲ್ಲ. ಇಡೀ ಕುಟುಂಬ ಡೋರ್ ಟು ಡೋರ್ ಹೋಗಿ ಕೇಳಿದ್ರು ಅವ್ರ ಕುಟುಂಬದಲ್ಲಿ ಏನೂ ಸಮಸ್ಯೆ ಇಲ್ಲ. ಆ ಕುಟುಂಬಕ್ಕೆ ಭಗವಂತ ಶಕ್ತಿ ತುಂಬಲಿ ಅಂತ ನಾವು ಹೇಳ್ತೀವಿ.
ಇವರು ಯಾವ ಊರವರು, ಎಷ್ಟು ವರ್ಷದಿಂದ ಇಲ್ಲಿದ್ದಾರೆ?
ಇವರು ಸುಮಾರು ಮೂವತ್ತು ವರ್ಷದಿಂದ ಇದೇ ಗ್ರಾಮದಲ್ಲಿದ್ದಾರೆ. ಇವ್ರ ಊರು ಶಿವಗಂಗೆ ಹತ್ರ ಶಿವಗಂಗೆ ಹತ್ರ ಅವರು ಅನುಕೂಲವಾಗಿ ಎಲ್ಲ ಚೆನ್ನಾಗಿದ್ದಾರೆ. ಆ ಯಪ್ಪಂಗೆ ಹಾರ್ಟ್ ಪೇಷಂಟು, ಭಾರಿ ಒಳ್ಳೆ ಮನುಷ್ಯ, ಒಳ್ಳೆ ಕುಟುಂಬದವ್ರು ಇವರು. ಅದರಿಂದ ಈ ಥರ ಆಗಿದೆ. ಕೆಟ್ಟಗಳಿಗೆ ಏನಾಯಿತು ದೇವ್ರಿಗೆ ಗೊತ್ತು. ಈ ಥರ ಆಗಿದೆ. ಅಂದರೆ ಒಳ್ಳೆ ಕುಟುಂಬ. ಏನು ಇವ್ರ ಫ್ಯಾಮಿಲಿಲಿ ಒಂದೇ ಒಂದು ದಿವಸ ಕಿತ್ತಾಟ ಜಗಳ ಈ ಥರ ಏನೂ ಬಂದಿಲ್ಲ.
ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರ ಸರ್?
ಅವ್ರ ತಂದೆ ಮಾತ್ರ ಹೋಗಲ್ಲ, ಅವ್ರ ತಾಯಿ ಹೋಗ್ತಾರೆ, ಅವ್ನ ಸಂಪತ್ತನ್ನು ಹುಡುಗನೂ ಹೋಗ್ತಾನೆ. ಮಗ ಸೊಸೆ ಮಾತ್ರ, ಸೊಸೆ ಮಕ್ಕಳು ಮನೇಲೇ ಇರ್ತಾರೆ.
ಸೊಸೆ ಏನು ಫಿನಾನ್ಷಿಯಲ್ ಏನಾದ್ರು ಸಮಸ್ಯೆ ಏನಾದ್ರು?
ಏನು ಸಮಸ್ಯೆ ಇಲ್ಲ ಸರ್. ಅವ್ರದ್ದೇ ಪ್ರಾಪರ್ಟಿ ಇವಾಗ ಶಿವಗಂಗೆಯಲ್ಲಿ ಕೆ ಡಿ ಬಿಗೆ ಇಂಡಸ್ಟ್ರಿಯಲ್ಲಿ ಅಕ್ವೈರ್ ಆಗಿದೆ. ಆರ್ಡ್ರ್ ಕಾಪಿನೇ ಬಂದ್ಬಿಟ್ಟಿದೆ. ಕೋಟಿ ಕೋಟಿ ದುಡ್ಡು ಬರುತ್ತೆ. ಏನೂ ಸಮಸ್ಯೆ ಇಲ್ಲ. ಹ್ಞೂ ಹ್ಞೂ
ಓಕೆ, ಅಲ್ಲ ಇಷ್ಟು ಚೆನ್ನಾಗಿದೆ ಫ್ಯಾಮಿಲಿ, ಇನ್ಸಿಡೆಂಟ್ ಹೇಗಾಯಿತು ಅಂತ?
ಹೇಗಾಯಿತು ಅಂತ ಆ ತಾಯಿ ತೀರ್ಕೊಂಡಿದ್ದಾರೆ. ಅವರೇ ಎಲ್ಲ ಬರ್ದಿಕ್ಕಿದ್ದಾರೆ, ನನ್ನ ಕಡೆಯಿಂದ ತಪ್ಪಾಯಿತು ಕ್ಷಮಿಸ್ಬಿಡಿ ಅಂತ ಹೇಳಿದ್ದಾರೆ. ಎಲ್ಲ ಬರ್ತಾರೆ ಸಾಹೇಬರು, ಎಸ್ ಪಿ ಸಾಹೇಬ್ರೆಲ್ಲ ಬಂದು ಸ್ಪಾಟ್ ಮಜರ್ ಮಾಡಿ ಇಸ್ಕೊಂಡು ಎತ್ಕೊಂಡು ಹೋಗಿದ್ದಾರೆ.
ಅಂದರೆ ಏನಾದ್ರು ಸಮಸ್ಯೆ ಏನಾದ್ರು ಇತ್ತಾ ಅಂತ ಅವ್ರಿಗೆ?
ಇಡೀ ಕುಟುಂಬದಲ್ಲಿ ಏನೂ ಸಮಸ್ಯೆ ಇಲ್ಲ.
ಅಲ್ಲ, ಇದಕ್ಕಿದ್ದಂಗೆ ಈ ರೀತಿ ಬುಕ್ಕಲ್ಲಿ ಬರೆದ್ಬಿಟ್ಟು ಅಂದರೆ ಏನು ಕಾರಣ ಆಗ್ಬೋದು ಅಂತ ಎಲ್ಲರಿಗೂ ಡೌಟ್ ಬರ್ತಲ್ಲ ಸಹಜವಾಗಿ.
ಸಹಜವಾಗಿ ಡೌಟ್ ಬರುತ್ತೆ. ಆದರೆ ಇಡೀ ಊರಲ್ಲಿ ಈ ಕುಟುಂಬದ ಬಗ್ಗೆ ಮಾತಾಡೋಕೆ ಯಾರಿಗೂ ನೈತಿಕತೆ ಇಲ್ಲ. ಆ ಥರ ಒಳ್ಳೆ ಕುಟುಂಬ ಇದು.
ಅಲ್ಲ, ಸೊಸೆ ಚೆನ್ನಾಗೇ ಇದ್ರಲ್ವಾ?
ಹಾಂ, ಎಲ್ಲ ಚೆನ್ನಾಗಿದ್ರು, ಅನ್ಯೋನ್ಯವಾಗೇ ಇದ್ರು. ಇಡೀ ಕುಟುಂಬ ಅನ್ಯೋನ್ಯವಾಗೇ ಇದ್ರು.
ಓಕೆ, ಬಟ್ ಮಕ್ಕಳು ಏನು ಮಾಡಿದ್ರು ಅಂತ ಹೇಳಿ?
ಹ್ಞೂ ಮಕ್ಕಳು ನೋಡಿ, ಅಪ್ಪಪ್ಪ ಐದು ವರ್ಷದ ಮಕ್ಳುಗಳು, ಅವಳಿ ಜವಳಿ ಮಕ್ಕಳು ಅದು. ಬಂಗಾರ ಸಾಕ್ದಂಗೆ ಸಾಕೊಂಡಿದ್ರು ಕುಟುಂಬ.
ಏನು ಟ್ವಿನ್ಸಾ?
ಹಾಂ ಹಾಂ ಟ್ವಿನ್ಸು ಒಟ್ಟಿಗೆ ಹುಟ್ಟಿರೋದು.
ಒಟ್ಟಿಗೆ ಹುಟ್ಟಿರೋದು? ಏನು ಗಂಡು ಹೆಣ್ಣು ಎರಡು?
ಒಂದು ಗಂಡು ಒಂದು ಹೆಣ್ಣು.
ಏನು ಹೆಸರು ಸರ್ ಮಕ್ಕಳಿಗೆ?
ಎಸ್ ಹೆಸ್ರೇನಪ್ಪ?
ಚೈತನ್ಯ.
ಚೈತನ್ಯ ಚೈತನ್ಯ ಅಂತ ಹಾಕಿದ್ರು. ಒಂದೇ ಇನ್ಸಿಲ್ ಅಂತ ಹಾಕಿದ್ರು. ಹ್ಞೂ ಐದು ವರ್ಷ.
ಎಷ್ಟು ವರ್ಷ ಮಕ್ಕಳಿಗೆ?
ನಾ ಸ್ಕೂಲ್ಗೆ ಏನು ಹಾಕಿಲ್ಲ, ಅಂಗನವಾಡಿಲಿ ಹಾಕಿದ್ರು.
ಹೆಂಗಾಗಿದೆ ಅನ್ನೋದೇನಾದ್ರು ಗೊತ್ತಾಯ್ತಂತ?
ಇಲ್ಲ ಸರ್, ಹೆಂಗಾಗಿದೆ ಅಂತ ಗೊತ್ತಿಲ್ಲ. ಮನೆ ಬೀಗ ಹಾಕಿರುತ್ತೆ. ಬೆಳಗ್ಗೆ ಅವ್ರ ಮಾವಾರು ನೆಲಮಂಗ್ಲಕ್ಕೆ ಹೋಗಿದ್ದಾರೆ. ಅವ್ರ ತಾಯಿ ಇಲ್ಲೇ ಫ್ಯಾಕ್ಟ್ರಿಗೆ ಹೋಗ್ತಾರೆ ಅಜಿತ್ ಕೋಟಿಂಗ್ ಅಂತ. ಇವನು ನೆಲಮಂಗ್ಲಕ್ಕೆ ಡ್ಯೂಟಿಗೆ ಹೋಗ್ತಾನೆ.
ಅಂದರೆ ಮಗು ಬಿದ್ದಿದೆ ಅಂತ ತಾಯಿ ತಪ್ಪು ಇರೋದು ಅಥವಾ ಏನು ಹಿಂಗೆ ಅಂತ ಹೇಳಿ?
ಯಾರು ಏನೋ ಸರ್, ಅದು ತನಿಖೆಯಲ್ಲೇ ಗೊತ್ತಾಗುತ್ತೆ.
ಏನು ಡಿಪ್ರೆಷನ್ ಏನಾದ್ರು ಇತ್ತ ಅವ್ರಿಗೆ?
ಆ ಥರ ಏನೂ ಇಲ್ಲ ಸರ್.
ಬಟ್ ಬುಕ್ಕಲ್ಲಿ ಈ ಥರ ಬರ್ದಿದಾರಲ್ಲ, ಏನು ಕಾರಣ? ಬೇರೆ ಏನೋ ಸಮಸ್ಯೆ ಏನಾದ್ರು?
ಏನು ಆ ಥರ ಫ್ಯಾಮಿಲಿ, ವೈಯಕ್ತಿಕವಾಗಿ ಫ್ಯಾಮಿಲಿಲಿ ಏನೂ ಸಮಸ್ಯೆ ಇಲ್ಲ.
ಶಾಕ್ ಆಗ್ತಾ ಇದೆ ಅಂತ ಹೇಳಿ.
ಶಾಕ್ ಆಗ್ತಾಯಿದೆ, ಇಡೀ ಕುಟುಂಬನೇ ಶಾಕ್ ಆಗ್ಬಿಟ್ಟಿದೆ.
ಅಲ್ಲ, ಕೇಳಿದವ್ರಿಗೂ ಒಂಥರ ಗೊಂದಲ ಇದೆ, ಏನು ಹಿಂಗಾಯ್ತು ಅಂತ.
ಹ್ಞೂ ಹೌದು, ನೀವು ಕ್ಯಾಮ್ರಾ ಹಿಡ್ಕೊಂಡು ಇಡೀ ಊರಲ್ಲಿ ಡೋರ್ ಟು ಡೋರು ಕೇಳಿದ್ರೆ ಈ ಕುಟುಂಬದ ಬಗ್ಗೆ ಒಂದೇ ಒಂದು ಕುಟುಂಬನೂ ಸುಳ್ಳು ಮಾಹಿತಿ ಹೇಳಲ್ಲ. ಒಳ್ಳೆ ಕುಟುಂಬ, ಒಳ್ಳೆ ಕುಟುಂಬ ಅಂತಲೇ ಹೇಳೋದು.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಭರತ್ ಕುಮಾರ್ ಅಂತ, ಗ್ರಾಮ ಪಂಚಾಯತ್ ಸದಸ್ಯ, ಸಿಂಗನಹಳ್ಳಿ ಕಾಲೋನಿ.
ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು, ಏನಂತ ಬಂತು ಸರ್?
ಸ ಮೂರು ಕಾಲಿಗೆ ನಮ್ಮ ಮಗ ಫೋನ್ ಮಾಡ್ದ, ಎಲ್ಲಿದ್ದೀಯಾ ಅಂತ ಕೇಳ್ದ.
ಹ್ಞೂ ಹ್ಞೂ
ನಾನು ಶಿವಗಂಗೆಯಲ್ಲಿದ್ದೀನಿ ಅಂತ ಹೇಳಿದೆ, ಊರಲ್ಲಿದ್ದೀನಿ ಅಂತ ಹೇಳಿದೆ.
ಹಾಂ ಹಾಂ
ಹೇಳಿದಾಗ ವಿಜಿನೂ ಮಕ್ಕಳು ನೋಡ್ದ, ಮನೆ ಹತ್ರ ಇಲ್ಲ ಅಂತಂದ. ನಾನಲ್ಲಿ ಶಶಿಕಲಾ ಅಂತ ಅಂಗಡಿಯವ್ರೆ, ಅಂಗಡಿ ಹತ್ರ ನೋಡೋ, ಅಂಗಡಿ ಹತ್ರ ಹೋಗಿರ್ತಾರೆ ಏನೋ ತರೋಕ್ಕೆ ಅಂದ.
ಹ್ಞೂ ಹ್ಞೂ
ತಿರ್ಗಿ ಅಂಗಡಿ ಹತ್ರ ಹೋಗಿ ನೋಡುವಾಗಿ ಅಲ್ಲ ಇಲ್ಲ ಅಂತ ಹೇಳ್ದ.
ಹ್ಞೂ ಹ್ಞೂ
ಇಲ್ಲಿ ಬಂದು ಮನೆ ತಕ್ಕ ಬಂದು ನೋಡಾದ್ಮೇಲೆ ಆಮೇಲೆ ನಾಲ್ಕು ಗಂಟೆಗೆ ತುಂಬ ಜಾಸ್ತಿ ಅಳ್ತಾ ಇದ್ದ.
ಹ್ಞೂ ಹ್ಞೂ
ಹೆಂಡ್ತಿ ಮಕ್ಕಳನ್ನೆಲ್ಲ ಕಳ್ಕೊಂಬಿಟ್ಟೆ ಅಂತ ಅಳ್ತಾ ಇದ್ದ ಜಾಸ್ತಿ.
ಹ್ಞೂ ಸುಮಾರು ಎಷ್ಟೊತ್ತು ಹುಡುಕಿದ್ರಿ ಸರ್ ನೀವು?
ಸರ್, ಒಂದು ಅವರ್ ಮೇಲೆ ಹುಡುಕಿವ್ರಿ. ನಾನು ಬರೋದೇ ಲೇಟಾಯಿತು, ತುಂಬಾ ಲೇಟಾಯಿತು
ಏನಾಯಿತು ಅಂತೆ ಸರ್? ಇನ್ಸಿಡೆಂಟ್ ಹೆಂಗಾಯ್ತು?
ಸರ್. ಸಾಮಾನ್ಯ ಏನೋ ನೀರು ಆನ್ ಮಾಡೋಕೆ ಬಂದಿರಬೇಕು ಅನಿಸುತ್ತೆ.
ಹ್ಞೂ
ಮಗ ಸಡನ್ನಾಗಿದ್ದು ಓಪನ್ ಮಾಡಿದಾಗ ಮಗ ಏನೋ ಬಿದ್ದುಬಿಟ್ಟಿರ್ಬೇಕು, ಅವಾಗ ಎತ್ತಕ್ಕೆ ಏನೋ ಹೋಗಿರ್ಬೇಕು ಅನಿಸ್ತದೆ ಸರ್.
ಹ್ಞೂ ಹ್ಞೂ
ಅಷ್ಟೇ ಗೊತ್ತು. ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಅವರು ಆರು ಗಂಟೆಗೆ ಬರೋದು.
ಹ್ಞೂ ಹ್ಞೂ
ನಾನು ಈ ಥರ ಆಗಿದೆ ಅಂತೇಳಿ ಮೂರುವರೆಗೆ ಟಕ್ಕಂತ ಫೋನ್ ಮಾಡಿ ಇಮಿಡಿಯೇಟ್ ಹೋಗು ಮನೆಗೆ ಅಂತ ಹೇಳಿದೆ.
ಹ್ಞೂ ಏನು ಸರ್ ಅವ್ರ ಹೆಸರು?
ವಿಜಯಲಕ್ಷ್ಮಿ ಅಂತ ಸರ್.
ನಿಮಗೆ ಏನು ಸೊಸೆ ಆಗಿ ಎಷ್ಟು ವರ್ಷ ಆಯ್ತು ಸರ್?
ಸೊಸೆ ಸರ್.
ಮ
ಸಾಲೆ ಮದುವೆ ಆಗಿ ಒಂದು ಆರು ವರ್ಷ ಆಯಿತು.
ಹ್ಞೂ ನಿಮ್ಮ ಮಗ ಏನು ಹೆಸರು, ಏನು ಕೆಲಸ ಮಾಡ್ತಾರೆ?
ಸಂಪತ್ ಕುಮಾರ್ ಅಂತ ಸರ್, ಯೂನಿಕ್ ಪೆನ್ ಸಿಸ್ಟಮಲ್ಲಿ ನೆಲಮಂಗ್ಲ.
ಹಾಂ ಹಾಂ ಮದುವೆ ಆದಮೇಲೆಲ್ಲ ಚೆನ್ನಾಗೇ ಇದ್ರು?
ಎಲ್ಲ ಚೆನ್ನಾಗೇ ಇದ್ದೀವಿ ಸರ್, ಏನು ತೊಂದರೆ ಇಲ್ಲ. ಒಂದು ದಿವಸನೂ ಗಲಾಟೆ ಇಲ್ಲ, ಗಾಬರಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಈ ಅಕ್ಕಪಕ್ಕದವ್ರನ್ನೆಲ್ಲ ಕೇಳಿ ಯಾವ ಥರ ಇದ್ದು ಅಂತ,
ಹೆಂಗೆ ಇದು ಇನ್ಸಿಡೆಂಟ್ ಏನಾದ್ರು?
ಏನಾಯಿತು ಅಂತ ಗೊತ್ತೇ ಇಲ್ಲ ಸರ್.
ಹ್ಞೂ ಹ್ಞೂ
ನಾವು ನಮ್ಮ ಅಣ್ಣಾರು ಊರಲ್ಲಿದ್ದೋ, ಏನೋ ಕೆಲಸ ಇತ್ತು.
ಹ್ಞೂ
ಇಮಿಡಿಯೇಟ್ ಅವನೇ ಫೋನ್ ಮಾಡ್ದ ಮಗ, ಹಿಂಗೆ ಹಿಂಗಿಂಗೆ ಅಂತ ಏನು ಹಿಂಗೆ ಗೊತ್ತಿಲ್ಲ ಅವನಿಗೆ.
ಹ್ಞೂ ಹ್ಞೂ
ಒಂದು ಮಗು ಕಾಲು ಕಾಣ್ತಾಯಿತ್ತಂತೆ ಅಷ್ಟೇ.
ಓಪನ್ ಆಗಿತ್ತಂತ?
ಆಮೇ ಓಪನ್ ಆಗಿತ್ತಂತೆ.
ಹಾಂ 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 ಅಲ್ಲ, ಮನೆ ಮೇಲೆ
ನೀರು ನೀರು ಆಚೆ ಅಲ್ಲಿ ಯಾರೂ ಇರಲಿಲ್ಲ ಸರ್, ಮೇಲೆ ಯಾರೂ ಇರಲ್ಲ ಸರ್.
ಎಷ್ಟು ಮನೆ ಇದೆ ಸರ್ ಮೇಲೆ?
ಮೇಲೆ ಒಂದು ಮನೆ ಐತೆ, ಅದರಲ್ಲಿ ಒಂದು ಐದಾರು ಜನ ಇರ್ತಾರೆ.
ಹಾಂ ಹಾಂ ಹಾಂ
ಅವರೆಲ್ಲ ಪಾಪ ಡ್ಯೂಟಿಗೆ ಹೋಗ್ಬಿಟ್ಟಿರ್ತಾರೆ, ಯಾರೂ ಇರಲ್ಲ ಸರ್.
ಹಾಂ ಯಾರು ನೋಡಿಲ್ಲ?
ಮೇಲ್ಗಡೆ ಹಿಂದಿ ಹಿಂದಿಯವರು ಒಂದು ಇಬ್ಬರಿದ್ದಾರೆ, ಅವರು ಗಂಡ ಹೆಂಡ್ತಿ ಕೆಲ್ಸಕ್ಕೆ ಹೋಗಿರ್ತಾರೆ, ಅವರು ಇರಲ್ಲ.
ಹ್ಞೂ
ನಮ್ಮ ಮನೆಗೆ ನಾವು ಇರಲ್ಲ, ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋಗ್ತಾರೆ, ಮಗನೂ ಕೆಲ್ಸಕ್ಕೆ ಹೋಗ್ತಾನೆ.
ಹ್ಞೂ
ಚಿಕ್ಕ ಮಗ ಚಿಕ್ಕ ಮಗನ ಹೆಂಡ್ತಿ ಬೆಂಗಳೂರಲ್ಲಿ ಅವರೇ, ಅವ್ರು ಅಲ್ಲಿ ಡ್ಯೂಟಿ ಮಾಡ್ತಾನೆ. ಅವನು ಒಂದೇ ಒಂದೇ ಕಂಪ್ನೀಲಿ.
ಯಾರೂ ನೋಡಿಲ್ವಾ ಸರ್ ನೀವು?
ಯಾರೂ ನೋಡಿಲ್ಲ ಸರ್.
ಮಕ್ಕಳು ಹೇಗಿದ್ರು ಅಂತಿದೆ ಸರ್?
ಮಕ್ಕಳು ಎಲ್ಲ ತುಂಬ ಚೆನ್ನಾಗಿದೆ ಸರ್.
ಏನು ಸಮಸ್ಯೆ ಏನಿಲ್ಲ?
ಏನು ಸಮಸ್ಯೆ ಇಲ್ಲ ಸರ್. ನಮ್ಮ ಮನ್ಯಾಗ ಮಕ್ಳದ್ದಾಗಲಿ, ಸೊಸೆದಾಗಲಿ, ಮಗಂದಾಗಲಿ ಯಾವುದೇನು ಸಮಸ್ಯೆ ಇಲ್ಲ.
ಏನು ನಿಮ್ಮ ಸೊಸೆಗೆ ಏನಾದ್ರು ಡಿಪ್ರೆಷನ್ ಅಂತ ಏನಾದ್ರು ಇತ್ತಾ?
ಏನು ಆ ಥರ ಏನಿಲ್ಲ ಸರ್. ತುಂಬ ಚೆನ್ನಾಗಿದ್ರು ಸರ್, ಆ ಥರ ಏನಿಲ್ಲ.
ಈ ಈ ಇನ್ಸಿಡೆಂಟ್ ಕಾರಣ ಏನು ಅಂತ ಹೇಳ್ತೀರಿ?
ಏನು ಗೊತ್ತಿಲ್ಲ ಸರ್. ಸಾಮಾನ್ಯ ನನ್ನ ಪ್ರಕಾರ ಇದು ತೆಗಿಯೋಕೆ ಹೋಗಿ ಮಗು ಬಿತ್ತು ಅಂತ ಏನೋ ನೋಡಿ ಹೋಗಿರ್ಬೋದು ಅಷ್ಟೇ ಸರ್.
ಹ್ಞೂ ಹ್ಞೂ
ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ.
ಇದ್ದಾರೆ ಅಂತ ಹೇಳಿ.
ಏನೋ ಬರೆದಿದ್ದಾರಂತೆ ಸರ್, ನನ್ನ ಜೀವನದಲ್ಲಿ ಇಂಥ ಗಂಡ ಸಿಕ್ಕಲ್ಲ, ನಮ್ಮ ಯಜಮಾನ ತುಂಬ ಒಳ್ಳೆಯವನು, ಆದರೂ ನಾನೇ ದುಡುಕ್ಬಿಟ್ಟೆ ಅಂತ ಏನೋ ಬರೆದಿದ್ದಾರಂತೆ ಸರ್.
ಹ್ಞೂ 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 ಹೌದಾ? ಏನು ಚೀಟಿನಾ?
ಪೊಲೀಸ್ನವ್ರು ತ ಚೀಟಿ ಬರೆದಿದ್ದಾರೆ ಬುಕ್ಕಲ್ಲಿ. ಅದು ಒಂದು ಹಳೆ ಬುಕ್ ತಗೊಂಡೋಗಿದ್ದಾರೆ ಸರ್ ಪೊಲೀಸ್.
ಎಲ್ಲಿತ್ತದು ಅದು? ಅಲ್ಲ, ಅದೆಲ್ಲಿತ್ತು ಅಂತ?
ಇಲ್ಲೆಲ್ಲ ಬರೆದಿಕ್ಕಿದ್ರಂತೆ ಸರ್, ನೋಡಿಲ್ಲ ನಾನು. ನಾನು ಬಂದಿದ್ದು ಲೇಟಾಗಿ ಬಂದೆ
ಮಕ್ಕಳೇನು ಮಾಡಿದ್ರು ಅಂತ?
ಸರ್. ನೋಡಿ ಸರ್, ಮಕ್ಕಳನ್ನ ಈ ಥರ ನಡುಗಾಲದಲ್ಲಿ ಹಿಂಗೆ ಬಿಟ್ಟು ಈ ಥರ ಮಾಡಿ
ಯಾವ್ದಾರು ಏನಾದ್ರು ಬೇಜಾರಾಗಿದ್ದಿದ್ರ?
ಯಾವಾಗಲೂ ಏನು ಬೇಜಾರಿಲ್ಲ ಸರ್. ಸರ್ ನಾವು ಬೆಳಿಗ್ಗೆ ಕೆ ಎಲ್ಲನ ಆಚೆ ಹೋಗಿ ಬಂದರೆ, ಮನೆಗೆ ಬಂದರೆ ಸಾಕು, ಕಾಫಿ ಕೊಡಲಾ, ತಿಂಡಿ ಕೊಡಲಾ ಕೇಳೋದು. ಬೆಳಿಗ್ಗೆ ತಿಂಡಿ ಊಟ ಮಾಡೋವರೆಗೂ ಆಚ್ಕೋತಿರಲಿಲ್ಲ. ಬೆಳಿಗ್ಗೆ ಎದ್ದೇಳುವಷ್ಟೊತ್ತಿಗೆ ನಮ್ಮಿಬ್ಬರಿಗೂ ಟೀ ಕೊಡೋಳು. ಒಂಚೂರು ಏನು ಗಲಾಟೆ ಇಲ್ಲ, ಗಾಬರಿ ಇಲ್ಲ. ನಾವು ಸೊಸೆ ಅಂತ ಏನು ಯಾವತ್ತೂ ನೋಡ್ಕೊಂಡಿರಲಿಲ್ಲ, ಮಗಳು ಥರನೇ ನೋಡ್ಕೊಂಡಿದ್ದೀವಿ ಸರ್.
ಅಷ್ಟು ಚೆನ್ನಾಗಿದ್ದ ಸೊಸೆ ಯಾಕೆ?
ಏನು ಅಂತ ಗೊತ್ತಿಲ್ಲ ಸರ್, ಏನಾಯ್ತು ಅಂತ ಗೊತ್ತಿಲ್ಲ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇಲ್ಲ ಸರ್, ಏನು ಕೊಡಲಿಲ್ಲ. ಪೊಲೀಸ್ನವರೆಲ್ಲ ಬಂದಿದ್ದರು, ಎಲ್ಲ ಬಂದು ಪೋಸ್ಟ್ಮಾರ್ಟಮಿಗೆ ತಗೊಂಡೋದ್ರು.
ಹ್ಞೂ.
ನಾವು ಬರೋಣ ಅಂತ ಕೇಳಿದ್ದಕ್ಕೆ ಇಲ್ಲ, ನಾವು ಫೋನ್ ಮಾಡ್ತೀವಿ ಅಂತ ಅಂದರು.
ನಿಮ್ಮ ಹೆಸರು?
ಸರ್ ನಮ್ಮ ಹೆಸರು ಹನುಮಂತ ಹನುಮಂತರಾಜು.
ಏನಮ್ಮ ಇದು ವಿಚಾರ ನಿಮ್ಗೆ ಯಾವಾಗ ಗೊತ್ತಾಯ್ತು?
ಸರ್, ಬೆಳಗ್ಗೆ ಎಂಟು ಗಂಟೆಗೆ ಹೋದೆ ನಾನು ಕೆಲಸಕ್ಕೆ. ಎಬ್ಬಿಸ್ಬಿಟ್ಟು ಕದ ಹಾಕ್ಯಳಮ್ಮ, ಹುಡುಗರು ಈಚೆಗೆ ಬರ್ತವೆ ಅಂತ ಹೇಳೋದೆ. ಬಂದು ಕದ ಹಾಕ್ಯಂತು ಕೆಲ್ಸಕ್ಕೆ ಹೋದೆ.
ಹ್ಞೂ ಹ್ಞೂ
ಇನ್ನಿಂದ ಆರು ಗಂಟೆಗೆ ಬರೋದು ನಾನು ಅಷ್ಟೇ.
ಹ್ಞೂ ಹಾಂ ಹಾಂ ಹೇಳಿ.
ಅಷ್ಟೇ. ಇನ್ನು ನಮ್ಮ ಮಗ ಬಂದು ಫೋನ್ ಮಾಡ್ದ ನನಗೆ, ಈ ಥರ ಈಜಿ ಇಲ್ಲ ಅಂತ.
ಎಷ್ಟು ಗಂಟೆಗೆ?
ಅಲ್ಲಿ ಮೂರುವರೆ ಆಗಿತ್ತು. ಫೋನ್ ಮಾಡ್ದ, ಈಜಿ ಇಲ್ಲ ಎಲ್ಲ ಅವಳು ನೋಡು ಬಾ ಬೇಗ ಅಂತ.
ಹ್ಞೂ ಹ್ಞೂ.
ಅಷ್ಟೇ. ನನಗೆ ಡೈಲಿ ಆರು ಗಂಟೆಗೆ ಬರ್ತಿತ್ತು ಸರ್.
ಏನಾಗಿತ್ತು ಅಂತ ಇದು ವಿಚಾರ?
ಚೆನ್ನಾಗೇ ಇಲ್ಲ, ಎಲ್ಲ ಚೆನ್ನಾಗಿಲ್ಲ. ನೆನ್ನೆ ಎಲ್ಲ ಚೆನ್ನಾಗಿ ಅಡುಗೆ ಮಾಡಿಲ್ಲ, ಎಲ್ಲ ಮಾಡಿಲ್ಲ. ಬೆಳಗ್ಗೆನೂ ಎಬ್ಬಿಸಿ ಮಾತಾಡಿಸ್ಬಿಟ್ಟು ಕದ ಹಾಕ್ಯಳಮ್ಮ, ಹುಡುಗರು ಈಚೆಗೆ ಬರ್ತವೆ ಅಂತ ಹೇಳ್ಬಿಟ್ಟು ಹೋಗಿದ್ದೀನಿ. ಬಂದು ಕದ ಹಾಕ್ಯಂಡು ಗ್ಯಾಸ್ ನೋಡಮ್ಮ ಆಪಾಗಿದೆ ಹೆಂಗೋ ಅಂತ.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತಮ್ಮ?
ಆರು ವರ್ಷ ಆಯಿತು ಅವ್ರದ್ದು.
ಹೆಂಗಿದ್ರು ಮನೇಲಿ ಸೊಸೆಯ?
ಚೆನ್ನಾಗಿರು ಸರ್. ನಾನು ಕೆಲಸದಿಂದ ಮನೆಗೆ ಬಂದರೆ ಟೀ ತೊಗೊಂಬಂದು ಮುಂದಕ್ಕೆ ಕೊಡೋರು, ಮುಂದಕ್ಕೆ ಅಡುಗೆ ಮಾಡ್ಕೊಂಡು. ನಾನು ಏನು ಕೆಲಸನೂ ಮಾಡ್ತಿಲ್ಲ ಸರ್, ಅವಳೇ ಎಲ್ಲ ಮಾಡೋಳು ಸರ್. ನಮಗೆ ನಾನು ಅಷ್ಟೇ, ಒಂದು ಏನು ಒಂದು ಬೈದಾಳೆಲ್ಲ ಕೇಳಿ ಅವರು ಎಲ್ಲರೂ ಅವರೇ ಒಂದು ಮಾತು ಮಗಳ ಥರ ನೋಡ್ಕೊಂಡಿದ್ದೇನು.
ಅಲ್ಲ, ಇಷ್ಟು ಚೆನ್ನಾಗಿದ್ರು ಇದ್ದಕ್ಕಿದ್ದಂಗೆ ಈ ಥರ ಆದ್ರು.
ಹ್ಞೂ ಮಗಳ ಥರ ಆ ಥರ ನೋಡ್ಕೊಂಡಿದ್ದೆ ಸರ್. ಒಂದು ಏನು ಕೆಲ ಊರಿಗೆ ಹೋಗ್ಬೇಕು ಅನ್ನೋ ಕಳ್ಸ್ಕೊಡಿ, ನೀನು ಏನು ಕೇಳ್ತಾ ಇದು ಮಾಡ್ತಿರ್ಲಿಲ್ಲ ನಾನು.
ಹ್ಞೂ. ಏನು?
ಏನಕ್ಕೆ ಅಂತ ಏನಾದ್ರು ಗೊತ್ತಾಯ್ತಾ ನಿಮ್ಗೆ ಇವಾಗ?
ಇಲ್ಲ ಸರ್, ನನಗೇನು ಗೊತ್ತಿಲ್ಲ ಸರ್. ಬೆಳಗ್ಗೆ ಕೆಲ್ಸಕ್ಕೆ ಹೋದೆ ನಾನು.
ಮನೇಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತೀರಾ?
ಇಲ್ಲ, ಮ ಇಬ್ಬರು ಮಕ್ಕಳು, ನಾನು,
ಯಾರ್ಯಾರು ಮನೇಲಿ ಇರ್ತಾರೆ?
ನಮ್ಮ ಯಜಮಾನ, ಸೊಸೆ, ಮೊಮ್ಮಕ್ಕಳು.
ಹ್ಞೂ. ಓಕೆ. ಏ ನಿಮ್ಮ ಯಜಮಾನ್ರು ಇರಲಿಲ್ವಾ ಇನ್ಸಿಡೆಂಟ್ ಆದಾಗ?
ಬೆಳಗ್ಗೆ ಇರಲಿಲ್ಲ, ಬೆಳಗ್ಗೆ ನನ್ನ ಜೊತೇಲೆ ಬಂದು ಕೆಲ್ಸಕ್ಕೆ ಅದೆಲ್ಲ ಹೋಗ್ಬೇಕು ಅಂತ
ಓಕೆ, ಅದಾದಮೇಲೆ ಈ ಥರ ಆಗಿರೋದು.
ಆಗಿರೋದು.
ಏನು ಮಕ್ಳೇನಾದ್ರು ಹೋಗಿ ಓಪನ್ ಆದಾಗ ಅಥವಾ
ಗೊತ್ತು ಅದೇ ಸರ್, ಅದೇ ಇದು ಎರಡು ಮೂರು ಸತಿ ಹುಡುಗರು ಬಗ್ದೊಳಗೋದು ಬರೋದು. ನಾನು ಗಾಬರಿ ಮಾಡಿದ್ದೆ. ನೀರು ಬಿಟ್ಟಾಗ ನಮ್ಮ ಯಜಮಾನ ಕದ ಹಾಕೊಂಬಿಡು, ಈಚೆಗೆ ಬಿಟ್ಟಾಗ ಸೊಂಪು ಎತ್ತಬೇಡ ಅಂತ ಹೇಳಿದ್ದೆ. ಬಿಡಿಸ್ತಿರ್ಲಿಲ್ಲ ಸರ್, ಇವರೇ ಆನ್ ಮಾಡೋರು, ಇದು ಮಾಡೋರು. ಹಂಗೇನು ಬೆಳಗ್ಗೆ ನೀರು ಇರ್ಲಿಲ್ವಲ್ಲ, ಹಂಗೆ ಆ ಥರ ಏನೋ ಮಾಡ್ಕೊಂಡೆ, ಹಂಗೆ ಹಂಗೆ ಬಿದ್ದದ ಮಗ ಮಗ ಬಿದ್ದರೆ ನಾನು ಸುಮ್ಮನೆ ಬಿಡ್ತಾರಾ ಅಂತ ಏನೋ ಮಾಡ್ಕೊಂಡೆ ನಾನು. ಅದೇ
ಏನು ಹೇಳ್ತೀರಮ್ಮ, ಈ ಥರ ಹಿಂಗೆ ಇನ್ಸಿಡೆಂಟ್ ಆಗ್ಬಿಟ್ಟಿದೆ ನಿಮ್ಮ ಮನೇಲಿ? ಮನೇಲಿ ಇಬ್ಬರು ಇದ್ದಿದ್ದೇ ಇಬ್ಬರು ಮೊಮ್ಮಕ್ಕಳು.
ಸರ್, ಇಲ್ಲ ಇದ್ದಿದ್ದೆ ಇಬ್ಬರು ಸರ್. ಅವಳ ಜನ ಮಕ್ಕಳು, ಐದು ವರ್ಷ ಮಕ್ಕಳು ಈ ಸ್ಕೂಲಿಗೆ ಸೇರಿಸ್ಬೇಕಾಯ್ತು.
ನಿಮ್ಗೆ ಎಷ್ಟು ಜನ ಮಕ್ಕಳು?
ಇಬ್ಬರೇ ಗಂಡು ಮಕ್ಕಳು,
ಅಲ್ಲ, ನಿಮಗೆ.
ಇಬ್ಬರೇ.
ಓಕೆ, ಅವರು
ಇವನೊಬ್ಬ, ಇಬ್ಬರಿದ್ದು. ಅವರು ಬೆಂಗಳೂರು ಮದುವೆ ಆಗಿದೆ, ಇವನು ಬೆಂಗಳೂರಲ್ಲಿ ಅವರೇ.
ಅವ್ರಿಗೆ ಮದುವೆ ಆಗಿದೆ?
ಅವನು ಒಬ್ಬನೇ ಇದ್ದಿದ್ದು ಇಲ್ಲಿ ನಮ್ಮ ಜೊತೆ.
ಏನು ಏನು ಹೇಳ್ತೀರಮ್ಮ, ಏನು ಹಿಂಗೆ ಆಗೋಯ್ತು ನಿಮ್ಮ ಮನೇಲಿ?
ನೋಡಿ ಸರ್, ನೀವೇ ನೋಡಬೇಕು.
ನಿಮ್ಮ ಹೆಸರು?
ರೇಣುಕಮ್ಮ.